ಪ್ರಕೃತಿ ಮಡಿಲಲ್ಲಿ ಶಾಂತಿ ಸಾಗರ ಶಾಂತಿಯಾಗಿ ನೆಲೆಸಿರೋದನ್ನು ತಾವು ನೋಡ್ತಾ ಇದ್ದೀರಾ. ನಾನು ಚಂದ್ರು ಐಹೊಳೆ. ಇವತ್ತಿನ ದಿವಸ ದಾವಣಗೆರೆ ಡಿಸ್ಟಿಕ್ಕು ಚನ್ನಗಿರಿ ತಾಲೂಕಿನಲ್ಲಿರುವ ಈ ಸೂಳೆಕೆರೆ ಮತ್ತು ಶಾಂತಿ ಸಾಗರ ಇದನ್ನು ನೋಡಲು ಬಂದಿದ್ದೀನಿ. ಅದ್ಭುತವಾಗಿದೆ, ತಾವು ಕೂಡ ನೋಡ್ಬೋದು ಇಲ್ಲಿ.
ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನನ್ನ ಹೆಸರು ಚಂದ್ರು ಎಮ್ ಎಲ್ ಎ. ಇವತ್ತೊಂದು ಅದ್ಭುತವಾದ ಜಾಗಕ್ಕೆ ಬಂದಿದ್ದೇನೆ ರೀ. ಆ ಅದ್ಭುತವಾದ ಜಾಗ ತಾವು ನೋಡ್ಬೇಕಂದ್ರೆ ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಇಲ್ಲಿ ತಾವು ನೋಡ್ತಾ ಇದ್ದೀರಾ ಯಾವ ಕೆರೆಗೆ ಬಂದಿದ್ದೀನಂತ. ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಒಂದು ಅದ್ಭುತವಾದ ಕೆರೆ ಇದೆ. ಆ ಕೆರೆಗೆ ಒಂದು ಅದ್ಭುತವಾದ ವಿಷಯ ಇದೆ. ಆ ವಿಷಯ ಏನಪ್ಪ ಅಂತಂದ್ರೆ, ಸಮಾಜದಲ್ಲಿ ಆ ಕೆರೆ ಕಟ್ಟಿದವರನ್ನು ಹೆಸರು ಮಾಡಿದ್ದಾರೆ. ಅದ್ರ ಬಗ್ಗೆ ಇಲ್ಲೊಬ್ಬರು ವಿಸ್ತಾರವಾಗಿ ಹೇಳ್ತಾರೆ, ಅವ್ರಿಗೆ ಹೋಗಿ ಕೇಳ್ತೀನಿ, ಅವ್ರೇನು ಹೇಳ್ತಾರೆ ನೀವು ಕೇಳ್ರಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೂಳೆಕೆರೆ ಬಗ್ಗೆ ಸವಿಸ್ತಾರವಾಗಿ ಇಲ್ಲೊಬ್ಬ ಅಜ್ಜರಿದ್ದಾರೆ, ಅಜ್ಜರನ್ನ ಕೇಳ್ತೀನಿ. ಅಲ್ಲಿ ಆಟೋದ ಹೋಗ್ತಾರೆ, ಅವ್ರನ್ನ ಹೋಗಿ ಮಾತಾಡಿಸ್ತೀನಿ, ನೋಡೋಣ ಬನ್ನಿ. ಈ ಕೆರೆ ಬಗ್ಗೆ ವಿಸ್ತಾರವಾಗಿ ಇಲ್ಲೊಬ್ಬರು ಅಜ್ಜರಿದ್ದಾರೆ, ಅವ್ರು ಹೇಳ್ತಾರೆ, ಏನು ಹೇಳ್ತಾರ ಅಂತ ಕೇಳೋಣ ಬನ್ನಿ. ಆಟೋದಲ್ಲಿ ಕೂತಾರ ಒಬ್ಬರು ಅಜ್ಜರ, ನೋಡೋಣ ಬನ್ನಿ.
ಇಲ್ಲೊಬ್ಬರು ಸಾವ್ಕಾರ ಸಿಕ್ಕಿದಾರೆ. ಇವತ್ತು ಇಲ್ಲಿ ಸೂಳೆಕೆರೆ ಹತ್ರ ಬಂದಿದ್ದೀನಿ ನಾನು. ಈ ಸೂಳೆಕೆರೆ ಅಂತ ಯಾಕೆ ಹೆಸರು ಬಂತು ಅಂತ ನಮ್ಮ ಸಾವ್ಕಾರ ವಿಸ್ತರಣೆ ಮಾಡಿ ಹೇಳ್ತಾರೆ. ಅದೊಂದು ಸ್ವಲ್ಪ ತಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾವ್ಕಾರ, ಈ ಕೆರೆಗೆ ಸೂಳೆಕೆರೆ ಅಂತ ಯಾಕೆ ಬಂತು ಮತ್ತು ಶಾಂತಿ ಸಾಗರ ಅಂತ ಯಾವಾಗಿಂದ ಸ್ಟಾರ್ಟ್ ಆಯ್ತು?
ಸೂಳೆಕೆರೆ ಕೆರೆ ಬಂದಿದ್ದು ಸ್ಟಾರ್ಟಿಂಗ್.
ಹಾಂ ರೀ.
ಸಿದ್ದಪ್ಪರು ಒಳ್ಳೆ ಇತ್ತು.
ಹ್ಞೂ ಹ್ಞೂ
ಆಯಮ್ಮ ಈ ಕೆರೆ ಕಟ್ಟಿ ಈ ಕೆರೆ ಕಟ್ಟಿ ಅಲ್ಲಿ ಹೋಗಿ ಕುಂತಿತ್ತು ಮ್ಯಾಲೆ.
ಹಾಂ ಹಾಂ ಹಾಂ
ಎಲ್ಲ ಸುತ್ತಲೂ ಇದು ಬೆಳಕಿ ಇರ್ತಾವಲ್ಲ, ಅವೆಲ್ಲ ಕಾಣೋ ತನಕ ಕೆಲಸ ಮಾಡ್ತಾ ಅಮ್ಮ.
ಹಾಂ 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 ಹಾಂ
ಆವಾಗ ಆ ಅಮ್ಮಗೆ ಸಮಾಧಾನ ಆದ್ಮೇಲೆ ನೀರು ನಿಲ್ಲಿಸಿದ್ರು.
ಹಾಂ ಹಾಂ
ಆಮೇಲೆ ನಮ್ಮ ಸಿದ್ದಪ್ಪರು ಮೊದಲಿಗೆ ಸ್ಟಾರ್ಟಿಂಗ್ ಅವರೇ ಸೂಳ್ಯರವರು.
ಹಾಂ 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 ಹಾಂ
ಅವರು ಸೂಳ್ಯರಿಗೆ ಈ ಕೆರೆ ಕಟ್ಟೋಕ್ಕೆ ಅವರು ಜವಾಬ್ದಾರಿ ವಹಿಸಿದ್ರು.
ಹಾಂ ಹಾಂ
ವಹಿಸಿದ ಪ್ರಕಾರ ಆ ಅಮ್ಮ ನಡೀತು.
ಹಾಂ ಹಾಂ ಹಾಂ
ಒಳ್ಳೆ ದಿಮ್ಮನ ಕೆರೆ ಕಟ್ಟಿ.
ಹಾಂ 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 ಹಾಂ
ಇದು ಏರಿಯಾ ಏನು ಸಾಮಾನ್ಯ ಏರಿಯಾ ಅಲ್ಲ ಇದು.
ಹಾಂ ಹಾಂ ಹಾಂ
ನನಗೆ ಗೊತ್ತಿದ್ದ ವಿಚಾರ ಇದು.
ಹಾಂ ಹಾಂ ಹಾಂ
ನಾನು ಅವಾಗ ಸಣ್ಣವನು. ಬಿಡ್ಜು ಚಾನಲ್ ಬಿಡ್ಜು ಇದೆಲ್ಲ ಕಟ್ಟಿದ್ದು ನನಗೆ ಗೊತ್ತು.
ಹಾಂ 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 ಹಾಂ
ಅವಾಗ ಕೆರೆ ಇದು, ಇವತ್ತಿಂದಲ್ಲ ಇದು. ಅದೇ ಐನೂರು ಆರುನೂರು ವರ್ಷದ ಹಿಂದಿಂದು ಇದು.
ಹ್ಞೂ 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 ಈ ಕೆರೆಯಿಂದ ನೀರು ಯಾವ ಯಾವ ಊರಿಗೆ ಹೋಗ್ತದೆ ರೀ?
ಇದು ಈ ಭೀಮ್ ಸಮುದ್ರ ಹೋಗ್ತಾ ಇತ್ತು.
ಹಾಂ
ಮೊದಲೇ ಇಲ್ಲಿ ಇಷ್ಟೇ ಇತ್ತು.
ಹಾಂ ಹಾಂ ಹಾಂ
ಕೆರೆ
ವಿಶಾಲವಾದ ಈ ಒಂದು ಕೆರೆ.
ಕಿಲ್ದೋಣಿ.
ಹಾಂ ಹಾಂ
ಇಲ್ಲಿ ಕೆರೆ ಎರಡು ಕಾಲುವಿದ್ದು, ಇಲ್ಲೊಂದು ನಮ್ಮ ಕಡೆ ಒಂದು ಐತೆ.
ಹಾಂ ಹೌದು.
ಎರಡು ಕಾಲು ಟ್ಯೂಬ್ ಮಾಡಿದ್ದಾರೆ.
ಹಾಂ
ಯಾ ಎಲ್ಲರಿಗೂ ನೀರು ಹೋಗಂಗೆ ಜಮೀನು ನೀರಾವರಿಗೆ ಆ ಟೈಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ನೀರು ಮೊನ್ನೆ ಈ ಸಿದ್ದೇಶ್ವರ ಎಂ ಪಿ ಆದ್ರಲ್ಲ, ಅವಾಗ ಭೀಮ್ ಸಮುದ್ರ ಇಲ್ಲಿಂದ ಎಲ್ಲ ಪೈಪ್ ಲೈನ್ ಮಾಡಿ ಕಳಿಸಿದ್ರು.
ಹಾಂ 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 ಹಾಂ
ಆಮೇಲೆ ಚನ್ನಗಿರಿ ಪೂರ್ತಿ ಕಳಿಸಿದ್ರು ನೀರು ಪೈಪ್ ಲೈನ್ ಮಾಡಿ ಮಾಡಿ.
ಹಾಂ ನೀರು ಹಾಂ ಹಾಂ ಹಾಂ
ಚನ್ನಗಿರಿ ಅಂದರೆ ಹೆಚ್ಚು ಕಮ್ಮಿ ಹೊಳಲ್ಕೆರೆಗೆ ಹೋಗಿತ್ತು.
ಹಾಂ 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 ಹಾಂ
ಈ ಕಡೆ ದಾಯನಕಟ್ಟೆ, ನಿಲಬಲ್, ಕಂಚನಲ್ಲಿ ಎಲ್ಲ ಹೋಗಿತ್ತು.
ಹ್ಞೂ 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 ಹ್ಞೂ
ನಮಿಗೂ ಬಂದೈತಿ. ಇದು ಭಾಳ ಅನುಕೂಲ ಆಗಿತ್ತು ಕೆರೆಯಿಂದ.
ಹಾಂ ಹಾಂ ಅಲ್ಲ, ನಾವು ಕೇಳ್ದಂಗೆ ರೀ, ಇಲ್ಲಿ ಮೊದಲು ಸೂಳೆಕೆರೆ ಏನು ಹೇಳ್ತಾರಲ್ರಿ, ಇಲ್ಲೊಂದು ಸುಳ್ಯಾರ್ದೊಂದು ಕೆರೆ ಇತ್ತು, ಅವ್ರು ವಾಸವಾಗಿದ್ರು ಅನ್ನೋ ಮಾತು ಹೇಳ್ತಾರೆ.
ಹಾಂ, ಅದೇ. ಇಲ್ಲ, ನಮ್ಮ ತಂದೆ ತಾಯಿ ಹೇಳಿರೋಲ್ಲ, ಅವ್ರು ಸೂಳೆ ಅಂತೆ.
ಹಾಂ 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 ಹಾಂ
ಅದಕ್ಕೆ ದೇವರು ಸಿದ್ದಪ್ಪರು ಅವ ಅಮ್ಮಗೆ ಇಟ್ಕೊಂಡ್ರು.
ಹ್ಞೂ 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 ಹ್ಞೂ
ಹಂಗಾಗಿ ಸೂಳೆ ಆತದು.
ಹಾಂ ಹಾಂ ಹಾಂ
ಸೂಳೆ ಆಗಿರೋದೇ ಅದು ಗ್ಯಾರಂಟಿ.
ಹಾಂ ಹಾಂ ಸು ಇವರು ಸಿದ್ದಪ್ಪನವ್ರು ಯಾರು ರೀ?
ಅವ್ರು ದೇವರು, ಈ ದೇವರಾಗಿರೋದಲ್ಲ, ಸತ್ತ ಮೇಲೆ ದೇವರಾದರು.
ಹಾಂ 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 ಇಲ್ಲಿ ಮೇಲೆ ಹಾಂ ಹಾಂ ಹಾಂ
ಅಲ್ಲಿಂದ ಹಾಗೆ ನಡ್ಕೊಂಬಂತು.
ಹಾಂ ಹಾಂ ಹಾಂ
ಆಯಮ್ಮ ಈ ಕೆರೆ ಕಟ್ಟಿಸ್ತು.
ಹಾಂ
ಅವ್ರು ಹೇಳಿದ್ರೇನೋ ಅವರಿಗೆ ಎಲ್ಲ ಕಟ್ಟಿಸಿದ್ರು.
ಹಾಂ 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 ಹಾಂ
ಅವಾಗ ಸೂಳೆಕೆರೆ ಆತಿದ್ದು.
ಹಾಂ ಹಾಂ
ಅದಕ್ಕೆ ಆಯಮ್ಮ ಸೇರಿಸಿ ಸೂಳೆಕೆರೆ ಇದೆ.
ಹಾಂ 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 ಆಮೇಲೆ ಇದು ಶಾಂತಿ ಸಾಗರ ಅಂತ ಯಾವಾಗ ಬಂತ್ರಿ ಇದು?
ಸೂಳೆ ಆಮೇಲೆ ಬಂತು ಸರ್ ಅದು.
ಇದು
ಮೊನ್ನೆ ಮೊನ್ನೆ ಅಂದರೆ ಒಂದು ಇನ್ನೂರು ಮುನ್ನೂರು ವರ್ಷದ ಹಿಂದೆ ಬಂದಿರೋದು.
ಹಾಂ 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 ಹೌದು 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 ಹಾಂ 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 ಹಾಂ
ಶಾಂತಿ ಸಾಗರ ಅಂತ, ಶಾಂತಿ ಇರಲಿ ಅಂತ ಹೆಸರು ಕಟ್ಟಿದ್ರು. ಮೊದಲೇ ಮೊದಲೇ ಸೂಳೆಕೆರೆನೇ ಇದು.
ಹಾಂ ಹಾಂ
ಈಗಲೂ ಸೂಳೆಕೆರೆ ಅಂತಾರೆ ಕೆಲವರು.
ಹಾಂ
ಶಾಂತಿ ಸಾಗರ ಏನು ನಿಮ್ಮಂಥ ಹೊಸಬ್ರು ಹೇಳ್ಬೇಕು.
ಹಾಂ ಹಾಂ ಮತ್ತೆ ಇಲ್ಲಿ ಹೊಸದಾಗಿ ಮದುವೆ ಆದ್ರೆ ಹೆಣ್ಮಕ್ಳು ಪೂಜೆಗದ ಬರ್ತಾರಂತಲ್ಲ. ಓ ಅಲ್ಲ, ಪ್ರತಿಯೊಬ್ಬರು ಇಲ್ಲಿ ಮದುವೆ ಆದವ್ರು ಬರ್ತಾರೆ ಇಲ್ಲಿ, ಹೊಸದಾಗಿ ಮದುವೆ ಆದವರು.
ಈ ಕೆರೆ ಹೆಸರು ಏನಂತ ಗೊತ್ತಾ ನಿಮಗೆ? ಅದೇ ಯಾಕೆ ಅಂತ ಏನಾದ್ರೆ
ಹೋಗ್ತಾರೆ, ಬರ್ತಾರೆ ಬರ್ತಾರೆ ದೇವಸ್ಥಾನಕ್ಕೆ ಬರ್ತಾರೆ, ಮದುವೆನೂ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ದೇವ ದೇವಸ್ಥಾನದಾಗ ತಾಳಿ ಗಿಳಿ ಎಲ್ಲ ಕಟ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಮದುವೆ ನಡೀತಾನೇ ಇದಾವೆ, ಮದುವೆ ನಿಂತಿಲ್ಲ.
ಹಾಂ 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 ಹ್ಞೂ
ಯಾರು ಸ್ವಲ್ಪ ಅನುಕೂಲ ಅಷ್ಟು ಬರಲ್ಲ, ಬಡವ್ರ ಬಗ್ಗೆ ಇದ್ದವ್ರು ಅವ್ರಿಗೆ ಇಷ್ಟ ಆದರೆ ಇಲ್ಲಿ ಬಂದು ತಾಳಿ ತೊಗೊಂಬಂದು ಕಟ್ಟಿ ಹೂವಿನ ಮಾಲೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ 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 ನಿಮ್ದು ಯಾವ ಊರು?
ನಮ್ದು ಇದೇ ಪಕ್ಕ ನಾಲ್ಕು ನಾಲ್ಕು ಕಿಲೋಮೀಟ್ರ್ ಐತೆ ಹೊಸಳ್ಳಿ.
ಹ್ಞೂ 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 ಹೊಸಳ್ಳಿ ಹ್ಞೂ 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 ಹ್ಞೂ
ಹೊಸಳ್ಳಿ, ಹೊಸನಗರ, ಕಣೆಗುಚ್ಚಿ, ಹಿಂಗೆ ಇಲ್ಲ. ಪರ್ವ ಹಿಂಗೆ ನಡೆದೈತ್ರಿ ಅವಾಗ.
ಹ್ಞೂ
ನನಗೆ ಗೊತ್ತಿರೋದು, ಹಳೇದು ನಾನು ಹೇಳಲ್ಲ, ಇದು ಮಾತ್ರ ನಮಗೆ ಗೊತ್ತು.
ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿ ಎಲ್ಲ ಹೇಳಿರೋದು.
ಹ್ಞೂ ಹ್ಞೂ
ಕೆರೆ ಅಭಿವೃದ್ಧಿ ಮಾಡಿದ್ದಾರೆ, ಭಾಳ ಜನಕ್ಕೆ ಅನುಕೂಲ ಆಗ್ತದೆ ನೋಡಿ.
ಹ್ಞೂ
ಆಮೇಲೆ ಈ ಕೆರೆಗಳ ಮೀನು ಒಂದು ಸುತ್ತ ಹಳ್ಳಿಯವರು ಹಿಡ್ದು ಹಿಡ್ದು ತಿಂತಾರೆ.
ಹ್ಞೂ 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 ಹ್ಞೂ
ಅವ್ರದ್ದು ಅದೇ ಜೀವನ. ಅನ್ಯಾಯ ಏನಾಗಿಲ್ಲ ಈ ಕೆರೆಯಿಂದ, ಅನುಕೂಲ ಆಗಿದೆ, ಅನುಕೂಲ.
ಹ್ಞೂ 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 ಎಲ್ಲರಿಗೂ ಅನುಕೂಲ ಆಗುತ್ತೆ. ಸುಮಾರು ಎಷ್ಟು ಹಳ್ಳಿಗಳಿಗೆ ಇಲ್ಲಿಂದ ನೀರು ಸಪ್ಲೈ ಆಗ್ತಾರೆ?
ಅದು
ಇದು ಶಾಂತಿ ಸಾಗರ ಸೂಳೆಕೆರೆ ಅಂತಲೂ ಕರೀತಾರೆ, ಶಾಂತಿ ಸಾಗರ ಅಂತಲೂ ಕರೀತಾರೆ. ದಾವಣಗೆರೆಯಿಂದ ಶಿವಮೊಗ್ಗ ಹೋಗೋ ರೋಡಲ್ಲಿ ಇರೋದು ಇದು. ಪ್ರಕೃತಿ ಮಡಿಲಲ್ಲಿ ನಿರ್ಮಾಣವಾದ ಈ ಒಂದು ಕೆರೆ.
ಭೀಮ ಸಮುದ್ರ ಲೆಕ್ಕ ಹಾಕ್ರಿ, ಈ ಕಡೆ ಚನ್ನಗಿರಿ ತಾಲೂಕು ಪೂರ್ತಿ,
ಹ್ಞೂ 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 ಹಾಂ ಚನ್ನಗಿರಿ, ಚಿತ್ರದುರ್ಗ ಎಲ್ಲ ಹೋಗ್ತಾವಂತಲ್ರಿ.
ಚಿತ್ರದುರ್ಗ, ಆಮೇಲೆ ಈ ಕಡೆ ನಮ್ಮ ಕಡೆ ಬಸವಪಟ್ಟಣ, ನಮ್ಮ ಕಡೆ ಚಿ ಬೆಳಲಗೆರೆ, ಸಂಗೊಳ್ಳಿ ಅದೆಲ್ಲ ಅದಾವೆ, ಅಲ್ಲಿ ತನಕ ಹೋಗಿದೆ.
ಹ್ಞೂ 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 ಹ್ಞೂ
ಇದಕ್ಕೆ ಭಾರಿ ಅನುಕೂಲ ಆಗೈತೆ ಬಿಡಿರಿ.
ಹ್ಞೂ ಹ್ಞೂ ಈ ಕೆರೆ ಆದಮೇಲೆ ಅನುಕೂಲ ಆಗ್ಯಾವ ರೀ.
ಹೌದು ಹೌದು.
ಹ್ಞೂ ಹ್ಞೂ ನಿಮ್ಮ ಸ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ ನಮ್ಗೆ ಸಂತೋಷ ಆಯಿತು. ನನ್ನ ಹೆಸರು ಚಂದ್ರಶೇ, ನಂದು ಗುಲ್ಬರ್ಗ.
ಹಾಂ ಆಯ್ತು. ಹಾಂ.